ಆ ಬೆಳೆದಿರೋದನ್ನು ಕಟ್ ಮಾಡಿ ಕಟ್ ಮಾಡಿ ಇದಕ್ಕೆ ಹಾಕ್ತಾ ಇದ್ದಾರೆ. ನೋಡಿ ಎಷ್ಟು ಆರೋಗ್ಯವಾಗಿ ಹೆಲ್ತಿಯಾಗಿದ್ದಾವೆ ಇವೆಲ್ಲನೂ. ಇಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಹಸುಗಳಿದ್ದಾವೆ. ಒಳಗಡೆ ಆಗ್ಬಿಡ್ತಾರೆ, ಇಷ್ಟುದ್ದ ಬರಲ್ಲ. ತ್ರೀ ಸೆಂಟಿಮೀಟರ್ ಡೆಪ್ ಆಗಬೇಕು. ಐವತ್ತರಿಂದ ಅರವತ್ತು ಕೃಷಿ ಮೇಳಗಳಲ್ಲಿ ಭಾಗವಹಿಸಿದ್ದೀನಿ. ಫಸ್ಟು ಸ್ಟೈಲೋಮೋಟ ಅನ್ನೋ ಬೀಜವನ್ನು ನಾನೇ ಫಸ್ಟ್ ತಂದಿದ್ದು. ಪಾಲೇಕಾರ್ ಸಿಸ್ಟಮ್ ನ್ಯಾಚುರಲ್ ಫಾರ್ಮಿಂಗಲ್ಲೇ ನಾವು ಬೆಳ್ಕೊಂಬರ್ತಾ ಇರೋದು, ಮಾರಾಟ ಮಾಡ್ತಾ ಇರೋದು. ಫಸ್ಟ್ ಕರ್ನಾಟಕದಲ್ಲಿ ಎಲ್ಲಿ ಮೇವಿನ ಬೀಜಗಳು ಮಾರೋರಿಲ್ಲ. ಫಸ್ಟ್ ಹುಟ್ಟಿಸಿದ್ದೇ ನಾನು. ನಿಮ್ಮ ಜಮೀನಲ್ಲಿ ನೀವು ಬಂಡೆ ಆಗೋದಕ್ಕೆ ಕಾರಣ ಏನಂದರೆ urea, D A P, pesticide ಉಪಯೋಗಿಸಿ ಹಾಳು ಹಾಳಾಗ್ತಾ ಇದೆ ಜಮೀನುಗಳು. ಒಂದು ಹಸು, ದೇಸಿ ಹಸು ಇಟ್ಕೊಂಡು ಮೂವತ್ತು ಎಕರೆ ವ್ಯವಸಾಯ ಮಾಡ್ಬೋದು ಒಂದು ವ್ಯವ ಒಂದು ಹಸುವಿನಿಂದ. ತಾವು ಯಾರನ್ನಾಗಲಿ ಫ್ರೀ ನ್ಯಾಚುರಲ್ ಟ್ರೈನಿಂಗ್ ನಾನು ಕೊಡ್ತೀನಿ. ಯಾರು ಬೇಕಾದ್ರೆ ಎನಿ ಟೈಮ್ ಫೋನ್ ಮಾಡೋದು, ನಮ್ಮ ಫೋನ್ ಸ್ವಿಚ್ ಆಫ್ ಆಗಲ್ಲ. ಜೀವಾಮೃತ, ಗಣಜೀವಾಮೃತ, ನೀಮಾಸ್ತ್ರ, ಬ್ರಹ್ಮಾಸ್ತ್ರ, ಅಗ್ನಿಅಸ್ತ್ರ, ದಶಪರ್ಣಿ ಕಷಾಯ, ಪಂಚಗವ್ಯ, ದಶಗವ್ಯ, ಬೀಸ್ಗವ್ಯ. ಇವಾಗ ಎಲ್ಲರಿಗೂ ಕೈ ಕಾಲು ಬಿದ್ದೋಗ್ತಾ ಇದೆ, ಪೆಸ್ಟಿಸೈಡ್ ಹೊಡಿತಾ ಇದ್ದಾರೆ. ಇದನ್ನು ಹೋಗ್ಬೇಕಂತ ನಾನು ಹೋರಾಟ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬ ಮನೆ ಮನೆಗೂ ಒಂದು ದೇಸಿ ಹಸು ಇಟ್ಕೊಂಡ್ರೆ, ನಾನು ಕರ್ನಾಟಕ ಗೋಶಾಲ ಅಧ್ಯಕ್ಷ. ವೆಟರ್ನರಿ ಕಾಲೇಜು ಈ ಇಲ್ಲಿ ಎಚ್ ಎಫ್ ಜೆರ್ಸಿ ಹಸುಗಳು ನೋಡಿ ಎಷ್ಟು ಹೆಲ್ತಿಯಾಗಿದ್ದಾವೆ ಇವೆಲ್ಲ. ನಾವು ನಮ್ಮ ಕಂಪನಿಯಿಂದ ನಮ್ಮ ಕಂಪನಿಯಿಂದನೇ ಸೀಡ್ಸು ಇಲ್ಲಿ ಕೊಟ್ಟಿದ್ದೀವಿ. ಮಾರುತಿ ಫಾಡರ್ ಸೀಡ್ ಕಾರ್ಪೊರೇಷನ್ದ ಇವಾಗ ತೆಗೆದಿದ್ದೀವಲ್ಲ, ಅದೆಲ್ಲನೂ ಎಲ್ಲ ಬೆಳೆದಿದ್ದೀವಿ. ಆ ಬೆಳೆದಿರೋದನ್ನು ಕಟ್ ಮಾಡಿ ಕಟ್ ಮಾಡಿ ಇದಕ್ಕೆ ಹಾಕ್ತಾ ಇದ್ದಾರೆ. ನೋಡಿ ಎಷ್ಟು ಆರೋಗ್ಯವಾಗಿ ಹೆಲ್ತಿಯಾಗಿದ್ದಾವೆ ಇವೆಲ್ಲನೂ. ಇಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಹಸುಗಳಿದ್ದಾವೆ. ಥ್ರೂ ಫಾಡರ್ ಸೀಡ್ಸ್, ಮೇವಿನ ಬೀಜಗಳು, university, agriculture, animal husbandry, forestry, social forestry, regular forestry, wild life, N A N P, N D D B, N D R I, agriculture, university of agriculture ಸೈನ್ಸಸ್ಗೆ ನಾನು ಮೂವತ್ತು ವರ್ಷಗಳ ಕಾಲ ನಾನು ಇದನ್ನು ಮಾರಾಟ ಮಾಡ್ತಾ ಇದ್ದೀನಿ. ರೈತರಿಗೂ, ಪ್ರೋಗ್ರೆಸಿವ್ ಫಾರ್ಮರ್ಸ್ಗೆ, ರೈತರಿಗೆ, ಡೈರಿ ಫಾರ್ಮರ್ಸ್ಗೆ, ಈ ಸ್ಟಡ್ ಫಾರ್ಮ್ಸ್ಗೆ, ಪ್ರತಿಯೊಂದಕ್ಕೂ ನಾನು ಮೂವತ್ತು ವರ್ಷಗಳ ಕಾಲ ಕರ್ನಾಟಕದಲ್ಲಿ ಸರ್ವಿಸ್ ಸೇವೆ ಸಲ್ಲಿಸಿದ್ದೀನಿ. ಇದು ಮೇವಿನ ಬೀಜಗಳು ಕುರಿ, ಮೇಕೆ, ಹಸು, ಹಂದಿ, ಕೋಳಿ, ಕುರಿ ಎಲ್ಲ hainugarike ಡಿಪಾರ್ಟ್ಮೆಂಟ್ ಯಾವುದನ್ನ ಆಗಿರಲಿ ಅದಕ್ಕೆ ನನ್ನನ್ನು ಸಂಪರ್ಕ ಮಾಡ್ಬೋದು. ನಾವು ನಿಮಗೆ ಏನು ಮಾಹಿತಿ ಬೇಕಾದರೂ ಫ್ರೀ ಮಾಹಿತಿ, ಮುಂಚೆ ಕನ್ಸಲ್ಟೆನ್ಸಿ ತಗೊತಾ ಇದ್ದೆ, ಇವಾಗ ಫ್ರೀ ಫೋನಲ್ಲೇ ನಿಮ್ಗೆ ಏನು ಬೇಕೋ ನಾನು ಕನ್ಸಲ್ಟೆನ್ಸಿ ಮಾಡ್ತೀನಿ. ಗ್ರೀನ್ ಮೆನ್ಯೂರ್ ಬಗ್ಗೆ ಆಗಲಿನೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ನಮ್ಮನ್ನು.
ಸರ್, ನಿಮ್ಮ ಹುಟ್ಟೂರು ಯಾವ್ದು ಸರ್ ನಿಮ್ಮದು?
ನಮ್ಮದು ಚಿಕ್ಕಬಳ್ಳಾಪುರ, ಕೆಳಗಿನ ತೋಟಗಳು.
ಏನು ಎಜುಕೇಷನ್ ಮಾಡಿದ್ರಿ ಸರ್ ನೀವು?
ಅಲ್ಲಿಂದ ಎಜುಕೇಷನ್ ನಮ್ಮ B S C national college Basavanagudi. ಅದು ಮುಗಿಸಾದ್ಮೇಲೆ ನಾನು ಇದನ್ನೇ ಪ್ರಚಾರ ಮಾಡಿ ಸ್ಟಾರ್ಟ್ ಮಾಡಿದೆ. ಯೂನಿವರ್ಸಿಟಿಯಲ್ಲಿ ಕೃಷಿ ಮೇಳಗಳಲ್ಲಿ ನಾನು ಸ್ಟಾಲ್ ಹಾಕಿ ನಿಯರ್ಲಿ ಐವತ್ತರಿಂದ ಅರವತ್ತು ಕೃಷಿ ಮೇಳಗಳಲ್ಲಿ ಭಾಗವಹಿಸಿದ್ದೀನಿ. ನನಗೆ ಅನಿಸಿದ್ದು ಅವಾಗ ಫಸ್ಟು ಸ್ಟೈಲೋಮೋಟ ಅಂತ ಒಂದು ಬೀಜ ಫಾರಿನಿಂದ ಪುಟ್ಟಪರ್ತಿಗೆ ಹೋಗ್ತಾಯಿದ್ರು. ಅವ್ರು ಕೊಟ್ಟರೆ ನಮ್ಮ ಜಮೀನಲ್ಲಿ ಹಾಕ್ಕೊಂಡು ನಾನು ಬೆಳೆಸಿ ಫಸ್ಟು ಸ್ಟೈಲೋಮೋಟ ಅನ್ನೋ ಬೀಜವನ್ನು ನಾನೇ ಫಸ್ಟ್ ತಂದಿದ್ದು. ಅದನ್ನು ಕ್ಲೀನ್ ಮಾಡಿ ಇಡೀ ಫಾರ್ಮ್ಸ್ ಫಾರ್ಮ್ಸ್ಗೆ ಡಿಪಾರ್ಟ್ಮೆಂಟ್ಗೆ ಕೊಟ್ಟು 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 ಇವಾಗ ಅದನ್ನು ತುಂಬ ಫೇಮಸ್ ಆಗಿದೆ. ಹಾರ್ಟಿಕಲ್ಚರ್ ಕ್ರಾಪ್ಸ್ ಮಧ್ಯದಲ್ಲಿ ಹಾಕಿದ್ರೆ ಅದು ಡೈರೆಕ್ಟಾಗಿ ಕೋಳಿ, ಕುರಿ, ಮೇಕೆ ಬಿಟ್ಬಿಟ್ರೆ ತಿನ್ಕೊಂಡಿರ್ತದೆ. ಗ್ರೇಜಿಂಗ್ ವೇಸ್ಟ್ ಲ್ಯಾಂಡ್ಸ್ಗೆ ಅದು ಬರೀ ಸೂಟೇಬಲ್ಲು. ಅದನ್ನು ಈ ಸಾರಿ ತುಂಬ ಪ್ರಚಾರ ಮಾಡ್ತಾ ಇದ್ವಿ. ತಮ್ಮ ಬೇಕಾಗಿರೋರು ಯಾರನ್ನ ನಾನು ಕಾಂಟ್ಯಾಕ್ಟ್ ಮಾಡಿ ಎಲ್ಲನ್ನ ವೇಸ್ಟ್ ಲ್ಯಾಂಡ್ ಸುಮ್ಮನೆ ಚೆಲ್ಬಿಟ್ರೆ ಅದು ಬರ್ತದೆ, ನೀರು ಕಮ್ಮಿ ಇದ್ದರೂ ಬೆಳೀತದೆ. ನಮ್ಮಲ್ಲಿ ಬೀಜಗಳನ್ನು ನಮ್ಮ ಗೋಶಾಲ ಮಾಡಿದ್ದೆ ನಾನು, ಬಾಗೇಪಲ್ಲಿ ಹತ್ರ ದೇಮಕೆತೆಪಲ್ಲಿ. ಅಲ್ಲಿ ನೂರ ಐವತ್ತಾರು ಗಿರ್ ಹಸುಗಳಿಟ್ಟಿದ್ದೆ. ಅಲ್ಲಿ ನಮ್ಮ ಸ್ವಂತ ಜಮೀನಲ್ಲಿ ಗಿರ್ ಸಗಣಿ ಹಾಕಿ ನಾನು ಆರ್ಗ್ಯಾನಿಕಲ್ಲೇ ನಮ್ಮ ಬೀಜಗಳೆಲ್ಲ ಬೆಳ್ಕೊಂಬರ್ತಾ ಇದ್ದೀನಿ. ಕೆಲವು ಬೀಜಗಳನ್ನು ನಾವು ಬೇರೆ ಕಡೆಯಿಂದ ಕಾಂಟ್ರಾಕ್ಟ್ ಬೇಸಿಸಲ್ಲಿ ತೊಗೊತಾ ಇದ್ದೀನಿ. ನಾನು ಓನ್ ಸ್ವಂತ maximum organic organic Palekar system natural ಫಾರ್ಮಿಂಗಲ್ಲೇ ನಾವು ಬೆಳ್ಕೊಂಬರ್ತಾ ಇರೋದು, ಮಾರಾಟ ಮಾಡ್ತಾ ಇರೋದು. ನಮಗೆ ಒಬ್ಬರು ಫಾರಿನ್ನ ಬಿ ಎಸ್ ಸಿ ಆದಮೇಲೆ ನನಗೆ ಸಿ ಬಿ ಜೆಡ್ ಓದಿದೆ ನ್ಯಾಷನಲ್ ಕಾಲೇಜ್ ಬಸವನಗುಡಿ. ಅರ್ಜುನ್ ಸರ್ಜಾ ನಾವೆಲ್ಲ ಕ್ಲಾಸ್ಮೇಟ್ಸು.
ಅರ್ಜುನ್ ಸರ್ಜನ್ ಅಂದರೆ ನಟರು.
ಹಾಂ ಆ್ಯಕ್ಟ್ರು ಅವರು ನಮ್ಮ ನ್ಯಾಷನಲ್ ಕಾಲೇಜಲ್ಲಿ ಕ್ಲಾಸ್ಮೇಟ್ಸು. ಅಲ್ಲಿಂದ ನಾವು ಸ್ವಂತ ಫಾರಿನ್ಗೆ ಹೋಗೋವಾಗ ಸ್ಟೈಲು ಅಮೌಂಟ್ ಅನ್ನೋದು ಯಾರೋ ಒಬ್ಬ ಫಾರಿನರ್ಸ್ ಕೊಟ್ಟರು, ಅದನ್ನು ಬೆಳ್ಕೊಳ್ಳಿ ಅಂದರು. ಬೆಳ್ಕೊಂಡು ನಾನು ಮಾರಾಟ ಮಾಡೋಕ್ಕೆ ಪ್ರಯತ್ನ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಇವೆಲ್ಲ ಬ್ಯಾಂಗ್ಳೂರು ಬೆಂಗಳೂರಲ್ಲಿ ಯೂನಿವರ್ಸಿಟಿ ಅವ್ರನಿಂದ ನನಗೆ ತುಂಬ ಅನುಕೂಲ ಆಯಿತು. ಹೊಸ ಹೊಸ ವೆರೈಟಿ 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 ಆ್ಯಡ್ ಮಾಡಿಕೊಂಡು ಇವಾಗ ನೂರ ಐವತ್ತು ವೆರೈಟಿ ಮೇವಿನ ಬೀಜಗಳನ್ನು ನಾನು ಕಲ್ತಿದ್ದೀನಿ. ಅದನ್ನೆಲ್ಲ ಒಟ್ಟಿಗೆ ನಾನು ಮಾರಾಟ ಮಾಡ್ತಾಯಿದ್ದೀನಿ. ನಾನು ಬೀಜ ಬೆಳೆದಿರೋದು ಮಾರಾಟ ಮಾಡೋಕ್ಕೆ ಒಬ್ಬರು ರಾಮಣ್ಣ ಗೌಡ್ರು ಅಂತೇಳಿ ಯೂನಿವರ್ಸಿಟಿ ಜಿ ಕೆ ವಿ ಕೆದಲ್ಲಿ ಪರಿಚಯ ಆಗಿ ಅವರು ಹೇಳಿದ್ರು, ನೀವು ಈ ಥರ ಇದ್ದರೆ ಆಗೋದಿಲ್ಲ, ಕೃಷಿ ಮೇಳದಲ್ಲಿ ಕೃಷಿ ಮೇಳದಲ್ಲಿ ಸ್ಟಾಲ್ಗಳು ಹಾಕ್ಕೋಬೇಕು. ಆವಾಗ ಒಂದು ಸ್ಟಾಲ್ ಹಾಕದೆ ಒಂದೇ ಒಂದು ಬೀಜ ಇಟ್ಕೊಂಡು ನಾನು ಸ್ಟಾರ್ಟ್ ಮಾಡಿದೆ. ಅದು ಪ್ರಚಾರ ಆಯಿತು, ರೈತರಿಗೆಲ್ಲ ಖುಷಿ ಆಯಿತು, ತುಂಬ ತಗೊಂಡ್ರು.
ಯಾವ ಬೀಜ ಇಟ್ಕೊಂಡ್ರಿ ಸ್ಟಾರ್ಟಿಂಗ್?
ಸ್ಟೈಲು ಅಮೌಂಟ್ ಒಂದೇ ಒಂದು ಇಟ್ಕೊಂಡು ನಿಲ್ಬಟ್ಟು ನಿಂತ್ಕೊತಾ ಇದ್ದೆ. ಅದನ್ನು ಮಾರಾಟ ಮಾಡಿದ್ವಿ. ಆವಾಗ ರೇಟ್ ಎಷ್ಟು, ಬರೀ ಐವತ್ತು ರೂಪಾಯಿ ಇತ್ತು ಅವಾಗ.
ಓಕೆ.
ಕೂಲಿ ಕಮ್ಮಿ ಇತ್ತು, ಎರಡು ರೂಪಾಯಿ ಕೂಲಿ ಊರಲ್ಲಿ. ಆವಾಗ ಶುರುವಾಯಿತು. ನಾನು ಇಪ್ಪ ಇಪ್ಪತ್ತೈದು ವರ್ಷಗಳ ಹಿಂದೆ ಸ್ಟೋರಿ. ಆವಾಗ ಎಲ್ಲ ಇನ್ನೂ ಜಾಸ್ತಿ ಇಟ್ಕೊಳ್ಳಿ ಅಂತ ರೈತರೇ ಹೇಳಿದಾಗ ಎಲ್ಲ ಹುಡುಕಿ ಎಡ್ಜಲೂಸನ್ನು ಆ್ಯಡ್ ಮಾಡಿದೆ. ತಮಿಳ್ನಾಡಿಗೆ ಹೋಗಿ ತಂದ್ವಿ. ತಿರ್ಗಾ ಆಮೇಲೆ C O F S twenty one, twenty nine, African tall. African tall ಬರೀ ಐದು ರೂಪಾಯಿಗೆ ಮಾರ್ತಾ ಇದ್ದೆ, ಇವಾಗ ಅದು ನೂರು ರೂಪಾಯಿ ಆಗಿದೆ.
ಓಕೆ. ಹ್ಞೂ ಹ್ಞೂ
ಆ ಥರ ಎಲ್ಲ ಶಿಬಾಬುಲ್ಲು, ನುಗ್ಗೆ ಬೀಜ, ಅಗಸೆ ಎಲ್ಲ ಹಳ್ಳಿಗಳಲ್ಲಿ ನಾವು ನೋಡಿರೋವು ಅವು ತಂದು ಬೆ ಸಿಟಿದಲ್ಲಿ ಎಲ್ಲರಿಗೂ ಪರಿಚಯ ಮಾಡಿ, ನಾನೇ ಫಸ್ಟು ಕರ್ನಾಟಕದಲ್ಲೇ ಸೆಂಟ್ರಲ್ ಫಾಡರ್ ಸ್ಟೇಷನ್ ಆದಮೇಲೆ maruthifodderseedscopration ಇಟ್ಟಿದ್ದೆ ನಾನೇ ಫಸ್ಟ್.
ಓಕೆ.
ಕರ್ನಾಟಕದಲ್ಲಿ ಎಲ್ಲಿ ಮೇವಿನ ಬೀಜಗಳು ಮಾರೋರಿಲ್ಲ, ಫಸ್ಟು ಹುಟ್ಟಿಸಿದ್ದೆ ನಾನು. ಅಲ್ಲಿಂದ ಸ್ಟಾರ್ಟ್ ಆಗಿ ರೈತರಿಗೆಲ್ಲ ಅನುಕೂಲ ಆಯಿತು. ಕುರಿ ಇಟ್ಟಿರೋರಿಗೆ ಎಲ್ಲ ಒಂದೇ ಕಡೆ ಸಿಗ್ತಾ ಇತ್ತು. ಸ್ವಲ್ಪ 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 ತಗೊಂಡು ಅರ್ಧ K G, half half K ಜಿನೂ ಕೊಡೋಕೆ ಶುರು ಮಾಡಿದೆ. ಅದನ್ನು ಇಟ್ಕೊಂಡು ರೈತರು ಒಂದು ಫಾರ್ಮ್ ಥರ ಮಾಡ್ಕೊಂಡು ಇವು ದೊಡ್ಡ ದೊಡ್ಡ ಫಾರ್ಮ್ಸೂ ಬರ್ತಾ ಇದ್ದಾರೆ ನಮ್ಮ ಹತ್ರ.
ಓಕೆ, ಅಂದರೆ ನೀವು ಬೆಳೆದಿದ್ದು ಮಾರಾಟ ಮಾಡ್ತಾಯಿದ್ರು, ಇಲ್ಲ ಅಂದರೆ ಮಾರ್ಕೆಟಲ್ಲಿ ನೀವು ತಗೊಂಡು ಬಂದು ನೀವು ಮಾರಾಟ ಮಾಡ್ತಾ?
ಇವಾಗ ರೈತರ ಹತ್ರ ಕೆಲವು ತಗೊಂತೀವಿ, ಅದನ್ನು ತಗೊಂಡು ರೈತರಿಂದ ರೈತರ ಮಾರಾಟ ನಮ್ಮದು.
ಹ್ಞೂ. ಓಕೆ
ಬಿಸ್ನೆಸ್ ಥರ ಅಲ್ಲ, ದೊಡ್ಡ ಕಂಪನಿ ಥರ ಅಲ್ಲ, ರೈತರಿಂದ ರೈತರ ಮಾರಾಟನೇ ನಾನು ನಾನು ಇವಾಗಲೂ ಹೆಸರು ಇಟ್ಕೊಂಡಿರೋದು.
ಓಕೆ, ಎಷ್ಟು ಕ್ವಾಲಿಟಿಯಾಗಿ
ಕ್ವಾಲಿಟಿಯಾಗಿ ಏನಿದ್ದರೆ ರೈತರು ಕೊಟ್ಟಿದ್ದು ತಗೊಂಡು ಬರ್ತಾಯಿದ್ರು.
ಸರ್ ಇದು ಆರ್ಗ್ಯಾನಿಕ್ಕಾಗಿ ಬೆಳೆದು ಕೊಡ್ತಿದ್ರು ಅನ್ನೋದು ರೈತರಿಗೆ ಏನು ಗ್ಯಾರಂಟಿ?
ಏನು ಗ್ಯಾರಂಟಿ ಅಂದರೆ, ನಾವು ಆರ್ಗ್ಯಾನಿಕ್ಕಲ್ಲಿ ಎರೆಹುಳುಗಳೆಲ್ಲ ನಮ್ಮ ಜಮೀನಲ್ಲಿ ಗೊತ್ತು, ಯಾರು ನೋಡಿದ್ರು ಬಂದು ಆರ್ಗ್ಯಾನಿಕ್ ಏನಂದರೆ ಡಿಗ್ಗಿಂಗ್ ಮಾಡಿದ್ರೆ ಆರ್ಗ್ಯಾನಿಕ್ ಎಳೆ ಎರೆಹುಳ ಸಿಗ್ತದೆ, ಅದು ರಿಯಲ್ ಆರ್ಗ್ಯಾನಿಕ್ ಅಂತ ಅಷ್ಟೇ. ನಾನೇ ಅದನ್ನು ಹೇಳ್ಕೊಟ್ಟು ನಿಮ್ಮ ರೈತರು ನಿಮ್ಮ ಜಮೀನಲ್ಲಿ ನೀವು ಬಂಡೆ ಆಗೋದಕ್ಕೆ ಕಾರಣ ಏನಂದರೆ, ಅದು ನೀವು ಯೂರಿಯಾ ಡಿ ಎ ಪಿ ಎಲ್ಲ ಸುರಿತೀರಾ, ಬಂಡೆ ಆಗುತ್ತೆ. ಅದಕ್ಕೆ ನೀವು ಏನಿಲ್ಲ ಆರ್ಗ್ಯಾನಿಕ್ ಗೊಬ್ಬರ ಹಾಕಿದ್ರೆ ಕೈಯಲ್ಲಿ ಹಿಂಗಂದ್ರೂ ಭೂಮಿ ಎಳಿಬೋದು, ಅದೇ ಆರ್ಗ್ಯಾನಿಕ್.
ರೈತರುಗಳಿಗೆ ನೀವೇನೇನು ತರಬೇತಿ ಕೊಟ್ಟಿದ್ದೀರಿ ಸರ್ ನೀವು?
ನಾನು ರೈತರಿಗೆ ಎಲ್ಲ ಈ ಕೃಷಿ ಮೇಳಗಳಲ್ಲಿ, ಕೆಲವೆಲ್ಲ ಯೂನಿವರ್ಸಿಟಿಗಳಲ್ಲಿ ರೈತರಲ್ಲಿ ಯಾರನ್ನ ಕರೆದರೂ ಹೋಗಿ ಅವರಿಗೆ ಫ್ರೀ ತರಬೇತಿಗಳೆಲ್ಲ ಕೊಟ್ಟಿದ್ದೀವಿ ನಾವು. ಯಾವ ಥರ ಬೆಳೆಯೋದು, ಆರ್ಗ್ಯಾನಿಕ್ ಅಂದರೆ ಏನು, ನ್ಯಾಚುರಲ್ farming ಮೆಥಡ್ ಅಂದರೆ ಏನು. ಒಂದು ಹಸು ದೇಸಿ ಹಸು ಇಟ್ಕೊಂಡು ಮೂವತ್ತು ಎಕರೆ ವ್ಯವಸಾಯ ಮಾಡ್ಬೋದು ಒಂದು ವ್ಯವ ಒಂದು ಹಸುವಿನಿಂದ. ಇವ್ರು ಏನಾಗಿದೆ, urea, D A P, pesticide ಉಪಯೋಗಿಸಿ ಹಾಳು ಹಾಳಾಗ್ತಾ ಇದೆ ಜಮೀನುಗಳು.
ಹೌದು.
ತಾವು ಯಾರನ್ನಾಗಲಿ ಫ್ರೀ ನ್ಯಾಚುರಲ್ ಟ್ರೈನಿಂಗ್ ನಾನು ಕೊಡ್ತೀನಿ. ಯಾರು ಬೇಕಾದ್ರೆ ಎನಿ ಟೈಮ್ ಫೋನ್ ಮಾಡೋದು, ನಮ್ಮ ಫೋನ್ ಸ್ವಿಚ್ ಆಫ್ ಆಗಲ್ಲ. ನೀವು ಯಾರು ಬೇಕಾದ್ರೆ ಫೋನಲ್ಲಿ ಹೇಳ್ಕೊಡ್ತೀನಿ. ಜೀವಾಮೃತ, ಗಣಜೀವಾಮೃತ, ನಿಯಮಾಸ್ತ್ರ, ಬ್ರಹ್ಮಾಸ್ತ್ರ, ಅಗ್ನಿಅಸ್ತ್ರ, ದಶಪರ್ಣಿ ಕಷಾಯ, ಪಂಚಗವ್ಯ, ದಶಗವ್ಯ, ಬೀಸ್ಗವ್ಯ ಕಂಡಿಡ್ದಿದ್ದೆ ನಾನು. ಇದನ್ನು ನಾವು ಯಾರು ಬೇಕಾದರೂ ನಿಮಗೆ ಫ್ರೀ ಕನ್ಸಲ್ಟೇಷನ್ ಕೊಡ್ತೀನಿ. ಯಾರು ಬೇಕಾದ್ರೂ ರೈತರು ನೀವು ಪ್ರಕೃತಿ ವ್ಯವಸಾಯ ಮಾಡ್ಕೋಬೋದು.
ಓಕೆ
ಅದರ ಬಗ್ಗೆ ಏನು ಕಷ್ಟ ಇಲ್ಲ, ಈಸಿ ಮೆಥಡು. ಈ ನ್ಯಾಚುರಲ್ ಮೆಥಡ್ ಇದಾದರೆ ಯೂರಿಯಾ, ಡಿ ಎ ಪಿ ಹಾಕಿದ್ರೆ ಭೂಮಿ ಬಂಡೆ ಆಗುತ್ತೆ. ಅದರಲ್ಲಿ ಏನು ಬೆಳೆದಿರೋದೆಲ್ಲನೂ ತುಂಬ ಪಾಯ್ಸನ್ ಕನ್ವರ್ಟ್ ಆಗುತ್ತೆ. ನೀವು ನೋಡಿ ಎಲ್ಲ ಆರೋಗ್ಯ ಇವಾಗ ಎಲ್ಲರಿಗೂ ಕೈ ಕಾಲು ಬಿದ್ದೋಗ್ತಾ ಇದೆ, ಪ್ರತಿಯೊಬ್ಬರಿಗೂ ಹೋಗ್ತಾ ಎಲ್ಲ ತಿಂತಾ ಇರೋದು ಆಹಾರ ಎಲ್ಲ ಬದನೆಕಾಯಿ ಪೆಸ್ಟಿಸೈಡ್ ಹೊಡಿತಾ ಇದ್ದಾರೆ. ಇದನ್ನು ಹೋಗ್ಬೇಕಂತ ನಾನು ಹೋರಾಟ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬ ಮನೆ ಮನೆಗೂ ಒಂದು ದೇಸಿ ಹಸು ಇಟ್ಕೊಂಡ್ರೆ, ನಾನು ಕರ್ನಾಟಕ ಗೋಶಾಲ ಅಧ್ಯಕ್ಷ, ಪ್ರತಿಯೊಬ್ಬರಿಗೂ ನಾನು ಮಾಡಿದ್ದಾರೆ ಪ್ರಕೃತಿ ವ್ಯವಸಾಯ. ಇದು ಆರ್ಗ್ಯಾನಿಕಲ್ಲಿ ಹೆಂಗೆ ತರಕಾರಿಗಳು ಬೆಳೆಯೋದೆಲ್ಲನೂ ನಾನು ಹೇಳ್ಕೊಡ್ತೀನಿ. ತಾವೆಲ್ಲರೂ ಬಂದು ಕನ್ಸಲ್ಟ್ ಮಾಡಿ ಯಾರು ಬೇಕಾದರೂ ಇದನ್ನು ಬೆಳ್ಕೋಬೋದು. ಒಂದು ಹಸು ಇಟ್ಕೊಳ್ಳಿ ಒಂದು ಮನೆಗೆ, ಅದನ್ನು ನಾನು ಹೇಳ್ತಾ ಇದ್ದೀನಿ.
ಓಕೆ ಸರ್, ನೀವು ಗೋಶಾಲೆ ಅಧ್ಯಕ್ಷ ಅಂತ ಏನು ಹೇಳಿದ್ರಿ, ಹೇಗೆ ಸರ್ ಅದು ಗೋಶಾಲೆ ಅಧ್ಯಕ್ಷ ಆಗಿದ್ದು ನೀವು?
ಹ್ಞೂ ಗೋಶಾಲ ಅಧ್ಯಕ್ಷ ಅವರೇ ನನಗೆ ಕ ಇದು ಮಾಡಿ ಭಾರತೀಯ ಕೃಷಕ್ ಕೃಷಿಕ ಸಮಾಜ ಅಂತ ನಮಗೆ ಲೆಟರ್ ಕೊಟ್ಟು ಅವರು ಇದನ್ನು ಪ್ರಚಾರ ಮಾಡಿ ಅಂತ ಕೊಟ್ಟಿದ್ದಾರೆ ನನಗೆ. ಇದನ್ನೇ
ನೀವು ಅಧ್ಯಕ್ಷರಾದ್ಮೇಲೆ ಸರ್ ಏನೇನು ಡೆವಲಪ್ ಮಾಡಿದ್ದೀರಿ?
ನಾನು ಪ್ರತಿಯೊಬ್ಬರಿಗೂ ಅದು ಅಧ್ಯಕ್ಷರಾದ ಮೇಲೆ ನಾನು ರೆವಲ್ಯೂಷನ್ ಇದನ್ನೆಲ್ಲ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬ ರೈತರಿಗೂ ಪ್ರಕೃತಿ ವ್ಯವಸಾಯ ಬೆಳೆಯೋದು ಯಾರನ್ನ ಕೇಳಲಿ ಫ್ರೀ ಕನ್ಸಲ್ಟೆನ್ಸಿ ಕೊಡ್ತಾ ಇದ್ದೀನಿ.
ಅಲ್ಲ ಸರ್, ನೀವು ಗೋಶಾಲೆ ಅಧ್ಯಕ್ಷರಾದ್ಮೇಲೆ ಸರ್ ಗೋಶಾಲೆಗೆ ಏನೇನು ಡೆವಲಪ್ ಮಾಡಿದ್ದೀರಾ?
ಪ್ರತಿಯೊಂದು ಗೋಶಾಲೆ ಪ್ರತಿಯೊಂದು ಗೋಶಾಲೆಗಳಿಗೆ ಫಸ್ಟ್ ಗೋಶಾಲೆ ಇಟ್ಕೊಳ್ಳಿ ಅಂತ ಹೇಳ್ತೀನಿ.
ಕರ್ನಾಟಕದಲ್ಲಿ ಎಷ್ಟು ಗೋಶಾಲೆಗಳು?
ಒಂದು ಹಸು, ಎರಡು ಹಸು, ಮೂರು ಹಸು, ನಾಲ್ಕು, ಹತ್ತು ಹಸು ಎಷ್ಟೋ ಜನ ಇಟ್ಕೊಂಡಿದ್ದಾರೆ ಆಲ್ರೆಡಿ. ಗೋಶಾಲೆಗಳು ನಾನು ಒಂದು ಹತ್ರ ಹತ್ರ ನಿಯರ್ಲಿ ಒಂದು ಹಂಡ್ರೆಡಿಂದ ಟೂ ಹಂಡ್ರೆಡ್ ಗೋಶಾಲೆಗಳು ಮಾಡಿಸ್ಕೊಟ್ಟಿದ್ದೀನಿ. ಅವರೆಲ್ಲ ಇವಾಗ ಹಸು, ತುಪ್ಪ, ಬೆಣ್ಣೆ ಇವೆಲ್ಲ, ಹಾಲು, ತುಪ್ಪ, ಬೆಣ್ಣೆ, ಮೊಸರು ಎಲ್ಲ ಮಾರಾಟ ಮಾಡ್ಕೊತಾ ಇದ್ದಾರೆ ಆಲ್ರೆಡಿ.
ಓಕೆ.
ಮಾರಾಟ ಮಾಡೋದು ಹೆಂಗೆ ಅಂತ ಹೇಳ್ಕೊಟ್ಟಿದ್ದೀನಿ. ಸಿಟಿದಲ್ಲಿ ತುಪ್ಪ ಬೆಣ್ಣೆ ಮಾರ ಮಾರ ಮಾರ್ಕೊಳೋದು, ಅವರು ಹಾಲು ಮಾರೋದು, ಅದರಿಂದ ಏನೋ ಬಂದು ಬೈ ಪ್ರಾಡಕ್ಟ್ಸನ್ನು ಮಾರ್ಕೋಬೋದು, ಎಲ್ಲ ಈ ಸ್ವೀಟ್ ಸ್ಟಾಲ್ಗಳೆಲ್ಲ ಇಟ್ಕೋಬೋದು.
ಗೋಶಾಲೆ ಮಾಡಿ ತುಪ್ಪ ಬೆಣ್ಣೆ ಮಾರಾಟ.
ಕೆಲವು ಅವೆಲ್ಲನೂ ನಾನು ಫ್ರೀಯಾಗಿ ಕನ್ಸಲ್ಟೆನ್ಸಿ ಹೇಳ್ತಾ ಇದ್ದೀನಿ. ಅದನ್ನು ದೇಸಿದು ಎಚ್ ಎಫ್ ಹಸು ಆದರೆ ಸೀಮೆ ಹಸು ಎಚ್ ಎಫ್ ಅಲ್ಲಿ ತಿಂದರೆ ಅದರಲ್ಲಿ ಫ್ಯಾಟ್ ಬರಲ್ಲ, ಅದಕ್ಕೋಸ್ಕರ ದೇಸಿ ಹಸು ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಒಂದು ಹಸು ಇಟ್ಕೊಳ್ಳಿ ಅವ್ರ ಮನೆಗೆ, ಇದನ್ನು ನನ್ನ ಪ್ರಚಾರ ಮಾಡ್ತಾ ಇದ್ದೀನಿ.
ಓಕೆ.
ಅದರಲ್ಲಿ ಸಗಣಿ ಬಂದಿದ್ದು ಹಾಂ ನಾವು ಇವಾಗ ಕಂಟಿನ್ಯೂ ನಾನು ಅಧ್ಯಕ್ಷರಾಗಿದ್ದೀನಿ.
ಈಗ ಅಧ್ಯಕ್ಷರು ಈಗಲೂ ಅಧ್ಯಕ್ಷರೆಲ್ಲ ಇದ್ದೀರಾ? ಎಷ್ಟು ವರ್ಷ?
ನಾನು ಕಂಟಿನ್ಯೂ ಅದು ಪರ್ಮನೆಂಟ್ ಕೊಟ್ಟಿದ್ದಾರೆ ನನಗೆ, ಭಾರತೀಯ ಕೃಷಿಕ ಸಮಾಜ ಅಂತ, ಅದರಿಂದ ನಾನು ಅಧ್ಯಕ್ಷನಾಗಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾನು ಯಾರನ್ನ ರೈತರು ಎನಿ ಟೈಮ್ ಕರೆದ್ರು ನಾನು ಅದರ ಬಗ್ಗೆ ಕನ್ಸಲ್ಟೆನ್ಸಿ ಕೊಡ್ತಾ ಇರ್ತೀನಿ.
ಓಕೆ.
ನನ್ನ ಡ್ಯೂಟಿ ಅದು.
ಹ್ಞೂ ಹ್ಞೂ.
ದೊಡ್ಡದಾಗಿ ನಾವು ಕೃಷಿ ಮೇಳ ಮಾಡ್ಕೊಂಡು ಮಾಡ್ಬೇಕು ಅನ್ಕೊಂಡಿದ್ದೀವಿ. ಇದರಲ್ಲಿ ಫ್ಯೂಚರಲ್ಲಿ ನಾನು ಮಾಡ್ತೀನಿ. ಇದೇ ಇಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ದೊಡ್ಡದಾಗಿ ಮಾಡ್ಬೇಕು ಅನ್ಕೊಂಡಿದ್ದೀವಿ ಕೃಷಿ ಮೇಳ ಎಲ್ಲ ರೆವಲ್ಯೂಷನ್ನು.
ಓಕೆ.
ಸೊ ಸೂನು ನಾವು ಅದನ್ನು ರೆಡಿ ಮಾಡ್ತಾ ಇದ್ದೀವಿ. ಎಲ್ಲ ಸಪೋರ್ಟ್ ಇದ್ದರೆ ಸೋಷಿಯಲ್ ಮೀಡಿಯಾ ಮಾಡ್ಬೋದು, ರೈತರಿಗೆ ಅನುಕೂಲ ಆಗುತ್ತೆ. ನಾನು ಆಲ್ರೆಡಿ ಇಲ್ಲೆಲ್ಲ ಹಾಲು ಮಾರಿದ್ದೀವಿ. ನಾನೇ ಸ್ವಂತ ಹಾ ಗೋಶಾಲ ಮಾಡಿ ಹಾಲೆಲ್ಲ ಮಾರಾಟ ಮಾಡಿದ್ದೀನಿ. ಸಹಕಾರ ನಗರ ಈ ಏರಿಯಾ ಬೆಂಗಳೂರು ನಾರ್ತಲ್ಲಿ ಮಾರಾಟ ಮಾಡಿದ ಹದಿನೈದು ವರ್ಷಗಳ ಕಾಲ ನಾನು ಗೋಶಾಲ ಸೇವೆ ಮಾಡಿದ್ದೀನಿ. ಇವಾಗ ತಿರ್ಗಾ ನನಗಿವಾಗ ಈಶಾ ಫೌಂಡೇಶನ್ ಅವರು ಕೊಟ್ಟಿದ್ದಾರೆ, ಗೋಶಾಲೆಗೆ ಇನ್ಚಾರ್ಜ್ ಮಾಡಿ ಇನ್ಚಾರ್ಜ್ ವೆಂಡರ್ ಆಗಿ ಮಾಡಿದ್ದಾರೆ.
ಹೇಗೆ ಹೇಗೆ ತೊಡಿಕೊಂತೀರಿ ಸರ್ ನೀವು?
ಅವ್ರಿಗೆಲ್ಲ ನಾನು ಹುಲ್ಲು ಬೀಜಗಳು ಸಪ್ಲೈ ಮಾಡಿದ್ದೀನಿ. ರವಿಶಂಕರ್ಗೆ ಗುರೂಜಿ ಅವ್ರದ್ದು ಐನೂರು ಹಸು ಇದೆ, ಅಲ್ಲಿಗೂ ಹುಲ್ಲು ಬೀಜಗಳು ಸಪ್ಲೈ ಮಾಡಿದ್ದೀವಿ. ಎಲ್ಲ ಗೋಶಾಲೆಗಳಿಗೂ ನನ್ನ ಹುಲ್ಲು ಬೀಜಗಳನ್ನು ಕೊಟ್ಟಿದ್ದೀನಿ. ಕನ್ಸಲ್ಟೆನ್ಸಿನೂ ಕೊಡ್ತಾ ಇದ್ದೀನಿ. ಇವಾಗ ಅವರು ಚಿಕ್ಕ ಚಿಕ್ಕ ರೈತರು ಬರ್ತಾರೆ, ಅವ್ರಿಗೆ ನಾನು ಒಂದು ಕೆ ಜಿ, ಎರಡು ಕೆ ಜಿ, ಐದು ಕೆ ಜಿ ತಗೊಂಬಂದು ಹಾಕ್ಸಿದ್ವಿ.
ಓಕೆ. ಹ್ಞೂ.
ಸಕ್ಸಸ್ ಆಗಿದೆ, ಖುಷಿಯಾಗಿದ್ದಾರೆ ಅವರು. ಸ್ವಾಮಿ ನಿಮ್ಮಂಥವ್ರು ಇರಬೇಕು ಈ ಸಮಾಜದಲ್ಲಿ. ಅವ್ರು ಆವಾಗ ಫೋನ್ ಮಾಡಿ ಅಳ್ತಾರೆ. ನನಗೆ ಅದೇ ಇನ್ನೂ ಇನ್ನೂ ಉತ್ಸಾಹ ಬರ್ತಾ ಇದೆ, ಇನ್ನೂ ಸೇವೆ ಮಾಡ್ಬೇಕಂತ. ಇನ್ನೂ ತುಂಬ ಕೆಲಸ ಇದೆ ಇದು. ನಾನು ಟಿ ವಿಗಳಿಗೆಲ್ಲ ಹೋಗಿಲ್ಲ, ಹೋದರೆ ತುಂಬ ಬರ್ತಾರೆ, ಬೀಜ ಕೊಡೋಕ್ಕಾಗಲ್ಲ, ಒರಿಜಿನಲ್ ಬೀಜ ಕೊಡೋಕ್ಕಾಗಲ್ಲ, ಕಳಪೆ ಶುರುವಾಗುತ್ತೆ ಅಂತ ನಾನು ಸ್ವಲ್ಪ ಸ್ವಲ್ಪ ಇಟ್ಕೊಂಡು ಮಾರ್ತಾ ಇದ್ದೀನಿ.
ಓಕೆ ಸರ್, ನೀವು ಕೊಡುವಂಥ ಬೀಜಗಳು ಸರ್ ಎಷ್ಟು ಕ್ವಾಲಿಟಿ ಆಗಿರುತ್ತೆ sir?
ಜಾಸ್ತಿ number one hundred percent quality. Germination ಬಂದರೆ ಕೊಡ್ತೀನಿ, ಜರ್ಮಿನೇಷನ್ ಬಂದಿಲ್ಲ ಅಂದರೆ ನಾನು ಕೊಡೋದಿಲ್ಲ. ತಿರ್ಗಾ ಜ ಇದಾದರೆ ನೆಕ್ಸ್ಟ್ ತಿರ್ಗಾ ಕೊಡ್ತೀನಿ ಅವ್ರಿಗೆ. ಹಾಕುವಾಗ ಏನಾದ್ರು ಮಿಸ್ಟೇಕ್ ಮಾಡಿರ್ತಾರೆ, ಒಳಗಡೆ ಆಗ್ಬಿಡ್ತಾರೆ, ಇಷ್ಟುದ್ದ ಬರಲ್ಲ. ತ್ರೀ ಸೆಂಟಿಮೀಟರ್ ಡೆಪ್ ಆಗಬೇಕು ಜರ್ಮಿನೇಷನ್.
ಓಕೆ.
ನೀರು ಕಟ್ಟಬೇಕು ಹಾಕಿದ ದಿವಸ, ಯಾವುದೇ ಆಗಿರಲಿ ತ್ರೀ ಸೆಂಟಿಮೀಟ್ರ್ ಇಮಿಡಿಯೇಟ್ ನೀರು ಕಟ್ಟಬೇಕು.
ಯಾವುದೇ ಯಾವುದೇ
ನೀರು ಕಟ್ಟಿಲ್ಲ ಅಂದರೆ ಬರಲ್ಲ.
ಅಲ್ಲ ಸರ್,
ಪದ್ಧತಿ ಇದೆ, ಕೆಲವು ಒಂದೊಂದಕ್ಕೆ ಒಂದೊಂದು ಪದ್ಧತಿ. ಅದಕ್ಕೆ ತಗೊಂಡವರು ಬರ್ತಾರೆ, ನಾನು ಹೇಳ್ಕೊಡ್ತೀನಿ, ಅದನ್ನು ಹೇಳ್ಕೊಡ್ತೀನಿ, ನಾನು ಹೇಳ್ಕೊಡ್ತೀನಿ.
ಹ್ಞೂ, ಬೆಳೆಯುವಂಥ ಪದ್ಧತಿಗಳು ಯಾವ್ಯಾವ ಬಿ
ಅವಾಗ ಬಂದಾಗ ತುಂಬ ಕೂರಿಸ್ಕೊಂಡು ಗಂಟೆಗಟ್ಟಲೆ ಅವ್ರಿಗೆ ಹೇಳ್ಬೇಕು, ರೈತರಿಗೆ ಅರ್ಥ ಆಗುತ್ತೆ.
ಓಕೆ.
ಯಾರ್ಯಾರು ತಗೊಂಡಿರೋರ್ಗೆ ಅವರು ಕೂತ್ಕೊಂಡ್ರೆ ಕೊಡ್ತೀವಿ. ರೈತರಿಗೆ ಇವಾಗ ಹಾಕಿರ್ತೀವಿ, ಆ ರೈತರು ಹಾಕಿ ಚೆನ್ನಾಗಿ ಬಂದರೆ ಇನ್ನೊಬ್ಬ ರೈತರಿಗೆ ಹೇಳ್ತಾರೆ. ಮೌತು ಮೌತು ಫೇಮಸ್ ಆಗಿರೋದು ಮೂವತ್ತು ವರ್ಷದಿಂದ ಮೌತು ಮೌತು ಚೆನ್ನಾಗಿ ಬಂದರೆ ಮಾತ್ರ ಬರ್ತಾರೆ.
ಓಕೆ.
ಆ ಥರ
ಈಗ ಕೆಲವರು ಮಾರ್ಕೆಟಲ್ಲಿ ಕಲಬೆರಕೆ ಮಾಡಿ ಮರಿ ಮೇಕೆಗಳು ಕೊಡ್ತಾ ಇದ್ದಾರೆ.
ಆ ಥರ ಕೊಡಲ್ಲ ನಾವು. ಅವೆಲ್ಲ ಪ್ಯಾಕ್ ಮಾಡಿ ಆನ್ಲೈನಲ್ಲಿ ಮಾಡಲ್ಲ. ನಮ್ಮ ಡೈರೆಕ್ಟಾಗಿ ಅಂಗಡಿ ಅಂಗಡಿ ಏನಾದ್ರು ರಾಂಗ್ ಇದ್ದರೂ ನಮ್ಮ ಹತ್ರ ಬಿಲೀವ್ನೆಸ್ ಅಷ್ಟೇ.
ಹ್ಞೂ.
ಪ್ರತಿಯೊಬ್ಬರಿಗೂ ನಂಬಿಕೆ, ನಂಬಿಕೆಯಿಂದ ಹೋಗ್ತಾ ಇದೆ ನಮ್ಮದು.
ಹ್ಞೂ. ಏನು ನೀವೇ ವ್ಯಾಪಾರ ಮಾಡೋದು ಸರ್?
ಹಾಂ, ನಾವೇ ಡೈರೆಕ್ಟ್, ಇನ್ಯಾರಿಗೂ ನಂಬಲ್ಲ. ಎಷ್ಟನ್ನ ಬೇಕಂದ್ರೆ ನನಗೆ ಫೋನ್ ಮಾಡ್ತಾರೆ, ಆನ್ಲೈನಲ್ಲಿ ಹಾಕ್ತೀನಿ, ಇಲ್ಲ ಡೈರೆಕ್ಟ್ ನಾನೇ ಬಂದು ಎಷ್ಟು ಕೇಳಿದ್ರೆ ಅಷ್ಟೇ ಕೊಡ್ತೀವಿ.
ಓಕೆ.
ಅರ್ಧ ಕೆ ಜಿ, ಕಾಲು ಕೆ ಜಿ ತೊಗೊಂಡು ಹೋಗೋರು ಇದ್ದಾರೆ ಪಾಪ, ಅಷ್ಟೇ ಕೊಡ್ತೀನಿ. ಅವ್ರು ಡೆವಲಪ್ ಮಾಡ್ಕೊ. ಒಂದು ಸಾರಿ ಹಾಕಿದ್ರೆ ನಮ್ಮದೆಲ್ಲ ಐದು ವರ್ಷ ಬರೋಂಗಿಲ್ಲ ಆ ಥರ.
ಹ್ಞೂ.
ಅದಕ್ಕೆ ಯಾರೋ ಜಾಸ್ತಿ ರೇರ್ ಬರೋದು, ಯಾರೋ ಕುರಿ ಮೇಕೆ ಮಾಡೋರು ಮಾತ್ರ ಬರ್ತಾರೆ, ಅಂಥವ್ರಿಗೆ ಕೊಡ್ತೀವಿ.
ಓಕೆ.